ಹಿರಿಯ ಶಾಸಕರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾದ ಶಾಮನೂರು ಶಿವಶಂಕರಪ್ಪನವರ ಉತ್ಸಾಹ, ಕ್ರಿಯಾಶೀಲತೆ ನೋಡಿದರೆ ಮತ್ತೊಂದು ಚುನಾವಣೆಗೆ ನಿಲ್ಲಬಹುದು ಎಂಬಂತಹ ಹುಮ್ಮಸ್ಸು ಇದೆ. ಅವರು ಮುಂದಿನ ಚುನಾವಣೆಯಲ್ಲಿ ಹುಮ್ಮಸ್ಸು ತೋರಿಸಿದರೆ ಪಕ್ಷ ಟಿಕೆಟ್ ಕೊಡಲು ಸಿದ್ಧವಿದೆ ಎಂದು ಸಿಎಂ siddaramaiah ಹೇಳಿದರು. ಶಾಮನೂರು ಶಿವಶಂಕರಪ್ಪನವರ ತೊಂಬತ್ತೈದನೇ ವರ್ಷದ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಾಮನೂರು ಶಿವಶಂಕರಪ್ಪನವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಮಾತನಾಡಿದ ಅವರು, ಶಾಮನೂರು ಶಿವಶಂಕರಪ್ಪನವರು ಶತಾಯುಷಿ ಆಗಲಿದ್ದಾರೆಂದರು. ಶಿವಶಂಕರಪ್ಪನವರು ಸದಾ ಕ್ರಿಯಾಶೀಲರಾಗಿದ್ದು, ಒಂದು ಬಾರಿ ಸಂಸದರಾಗಿ, ಆರು ಬಾರಿ ಶಾಸಕರಾಗಿ, ಸಚಿವರಾಗಿ ಕೆಲಸ ಮಾಡಿದ್ದು ಶತಾಯುಷಿ ಆಗಲಿ ಎಂದು ಆಶಿಸುತ್ತೇನೆಂದರು.
ಅವರು ಇನ್ನೊಂದ್ಸಾರಿ ಎಲೆಕ್ಷನ್ ನಿಂತ್ಕೊಳ್ತೀವಿ ಅಂತಕ್ಕಂಥ ಹುಮ್ಮಸ್ಸಿದೆ, ಹುಮ್ಮಸ್ಸಿದೆ, ಹುಮ್ಮಸ್ಸಿಗೆ ಕಡಿಮೆ ಆಗಿಲ್ಲ. ನಾವು ಮುಂದಿನ ಎಲೆಕ್ಷನ್ ನಲ್ಲಿ ಅವರು ಹುಮ್ಮಸ್ಸಿಂದ ನಿಂತ್ಕೊತೀವಿ ಅಂತಂದ್ರೆ ಮತ್ತೆ ಟಿಕೆಟ್ ಕೊಡೋಣ. congress ಪಾರ್ಟಿ ಅವರಿಗೆ ಮತ್ತೆ ಟಿಕೆಟ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಆದ್ರೆ ಹುಮ್ಮಸ್ಸಿರ್ಬೇಕು, ಅವ್ರು ನಿಂತ್ಕೊತೀವಿ ಅಂತಕ್ಕಂಥದ್ದು ಇರ್ಬೇಕು. ಏನಪ್ಪ ಮಲ್ಲಿಕಾರ್ಜುನ, ಹ್ಮ್ ಇದೆಯಾ ಇದೆಯಲ್ಲ. ಮತ್ತೆ ಯಾವಾಗಲೂ ಕೂಡ ಲವಲವಿಕೆಯಿಂದ ಇರ್ತಾರೆ, ಕ್ರಿಯಾಶೀಲರಾಗಿರ್ತಾರೆ. ಈಗಲೂ ಕೂಡ ಅವರು ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಕ್ಕಂಥ ಪ್ರಾಮಾಣಿಕ ಕಾರ್ಯದರ್ಶಿಯಾಗಿ ಕಾರ್ಯದರ್ಶಿಯಾಗಿ ಇವತ್ತಿಗೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಅವರಿಗೆ ಆಯಸ್ಸು, ಆರೋಗ್ಯ, ಈಗಾಗಲೇ ಹಣಕಾಸಿನ ಎಲ್ಲ ಸಿಕ್ಕಿದೆ, ಹಾ ದಾನ ಧರ್ಮಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಅವರು ಇನ್ನೂ ದಾನ ಧರ್ಮಗಳನ್ನ ಮುಂದುವರಿಸ್ತಕ್ಕಂಥ ಕೆಲಸವನ್ನ ಮಾಡ್ಲಿ ಅಂತೇಳಿ ಹಾರೈಸ್ತೇನೆ.